ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಗ್ಯಾರಂಟಿ ಅಂದರೆ ಎಲೆಕ್ಷನು, ಎಲೆಕ್ಷನ್ ಅಂದರೆ ಗ್ಯಾರಂಟಿ. ಸ್ನೇಹಿತರೆ, ಇನ್ನು ಕೆಲವು ದಿನಗಳಲ್ಲಿ ಹರಿಯಾಣದಲ್ಲಿ ಎಲೆಕ್ಷನ್ಗಳು ಬರ್ತಾ ಇದ್ದಾವೆ ಸ್ನೇಹಿತರೆ. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಪಕ್ಷ ಇದೀಗ ತಮ್ಮ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ ಸ್ನೇಹಿತರೆ. ಐದು ಮುಖ್ಯವಾದ ಗ್ಯಾರಂಟಿಗಳಿದ್ದಾವೆ ಸ್ನೇಹಿತರೆ. ಅಷ್ಟಕ್ಕೂ ಆ ಗ್ಯಾರಂಟಿಗಳು ಏನಪ್ಪ ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲನೇ ಗ್ಯಾರಂಟಿ ಏನಪ್ಪ ಅಂದರೆ, ಪ್ರತಿ ಮಹಿಳೆಗೆ ಎರಡು ಸಾವಿರ ರೂಪಾಯಿ ಮತ್ತು ಗ್ಯಾಸ್ ತುಂಬಲು ಐದುನೂರು ರೂಪಾಯಿಯನ್ನು ಕೊಡ್ತಾರೆ ಸ್ನೇಹಿತರೆ. ಇನ್ನು ಎರಡನೇ ಗ್ಯಾರಂಟಿ ಬಗ್ಗೆ ಹೇಳಬೇಕಂದ್ರೆ, ಪ್ರತಿ ಮನೆಗೆ ಮೂರ್ನೂರು ಯೂನಿಟು ವಿದ್ಯುತ್ ಫ್ರೀ ಸ್ನೇಹಿತರೆ. ಸ್ನೇಹಿತರೆ, ಮೂರನೇ ಗ್ಯಾರಂಟಿ ಬಗ್ಗೆ ಮಾತಾಡಬೇಕಾದ್ರೆ, ಈ ವಿಧವಾ ಮತ್ತು ಅಂಗವಿಕಲರಿಗೆ ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿ ಪಿಂಚಣಿಯನ್ನು ಕೊಡ್ತಾರೆ. ಇನ್ನು ನಾಲ್ಕನೇ ಗ್ಯಾರಂಟಿ ಬಗ್ಗೆ ಮಾತಾಡಬೇಕಾದ್ರೆ, ಈ ಖಾಲಿ ಇರುವ ಗೋರ್ಮೆಂಟ್ ವೇಕೆನ್ಸಿಗಳನ್ನು ಭರ್ತಿ ಮಾಡೋದಾಗಿ ಈ ಯುವಕರಿಗೋಸ್ಕರ ಅದನ್ನು ನಾಲ್ಕನೇ ಗ್ಯಾರಂಟಿಯಾಗಿ ಮಾಡಿಕೊಂಡಿದ್ದಾರೆ ಸ್ನೇಹಿತರೆ. ಇನ್ನು ಐದನೇ ಗ್ಯಾರಂಟಿ ಏನಪ್ಪ ಅಂದರೆ, ಬಡವರಿಗೋಸ್ಕರ ಮೂರು ಪಾಯಿಂಟ್ ಐದು ಲಕ್ಷ ವೆಚ್ಚದ ಎರಡು ಕೊಠಡಿಯ ಮನೆಗಳನ್ನು ಕಟ್ಟಿಸಿಕೊಡ್ತೀನಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇವು ಮುಖ್ಯವಾದ ಐದು ಗ್ಯಾರಂಟಿಗಳು. ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.